ಬೈಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಸಭೆಯ ಆಗಮಿಸಿ ಕಾರ್ಯಕ್ರಮ ಉದ್ಘಾಟಿಸಿದಂತ ಕೋಚ್ಮಲ್ನ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರು ವಕೀಲರು ನನ್ನ ಇದೇಷಿಗಳಾಗಿರ್ತಕ್ಕಂಥ ನಾರದೇವರೇ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಮಾದೇವಿ ಮೇಡಮ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿರತಕ್ಕಂಥ ಬೈರ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನನ್ನ ಸನ್ಮಿತ್ರರು ಆಗಿರ್ತಕ್ಕಂಥ ಅಶೋಕ್ ಅವರೇ ನಮ್ಮ ಅವರೇ ಹಿರಿಯರು ಪೂಜ್ಯರಾದಂತ ಸುಬ್ರಹ್ಮಣ್ಯ ಅವರೇ ನನ್ನ ಆತ್ಮೀಯರು ನನ್ನ ಹಿತೈಷಿಗಳು ಈ ಭಾಗದ ಮುಖಂಡರು ಆಗಿರ್ತಕ್ಕಂಥ ಕೆಪಿ ಟ್ರೌಸ್ನ ಮುಖ್ಯಸ್ಥರು ಆಗಿರ್ತಕ್ಕಂಥ ನಮ್ಮ ಪ್ರಭಾಕರ್ ಅವರೇ ನಮ್ಮ ಕಿರಣ್ ಸಾರ್ ಅವರೇ ವೇದಿಕೆಯಲ್ಲಿ ಎಲ್ಲ ಗಣ್ಯಮಾನ್ಯರೇ ಮುಂಭಾಗ ವೇದಿಕೆ ಒಂದು ಮುಂಭಾಗದಲ್ಲಿ ಆಸೆದಾಗಿರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದವರೇ ಪತ್ರಿಕಾ ಮತ್ತು ದೃಶ್ಯ ಇವತ್ತು ನಾಗರಾಜನ್ ಅವರು ಬೈಕ್ಪುರಲ್ಲಿ ವಾರ್ಷಿಕ ಸಭೆ ಇದೆ ಬನ್ನಿ ಅಂತ ಕರೆದು ನಾನು ತುಂಬಾ ಸಂತೋಷ ಯಾಕಂದ್ರೆ ನಾನು ಕೂಡ ಒಬ್ಬ ರೈತರ ಮಗ ಟೊಮೊಟೊ ಬೆಳಿತೀನಿ ಬೆಳೆದಾಗ ಅವರ ಮನೆಗೆ ಬಿಲ್ ಕಲ್ಸ್ಕೊಡ್ತಾರೆ ಮಾರ್ಕೆಟ್ ಹಾಕ್ದಾಗ ಆದ್ರೆ ನಾನು ಖುದ್ದಾಗಿ ನಾನೇ ಹೋಗ್ತೀನಿ ಯಾಕೆ ಗೊತ್ತಂದ್ರೆ ಅಲ್ಲಿ ನಾವು ರೈತರು ನೋಡ್ಬೇಕು ಅಲ್ಲಿ ಆಕ್ಷನ್ ಆಗ್ತಕ್ಕಂಥದ್ದು ನೋಡ್ಬೇಕು ಅಲ್ಲಿ ಒಳ್ಳೆ ಒಂದು ಹಣ ಬಂದ್ರೆ ನಮ್ಮ ರೈತರಿಗೆ ಅವರ ಮುಖದಲ್ಲಿಂತ ಒಂದು ಆನಂದ ಕಣ್ಣ ನೋಡ್ಬೇಕು ನಮ್ಮ ರೈತರ ಜೊತೆ ಬರಿಬೇಕು ಅನ್ನೋದೊಂದು ಆಸೆ ಅದೇ ನಿಟ್ಟಿನಲ್ಲಿ ನಮ್ಮ ಮ್ಯಾನೇಜನ್ ಅವ್ರಿಗೆ ಹೇಳಿದೆ ಹಣ ನಡೆಯೋಣ ಹೋಗೋಣ ನಮ್ಮ ರೈತರ ಮಧ್ಯೆ ಒಂದ್ ನಾಲ್ಕು ನಾಲ್ಕಾರು ಮಾತು ಹೇಳಿ ಅವ್ರ ಮಧ್ಯೆ ಎತ್ ಕುತ್ಕೊಳ್ಳೋಣ ಅಂತ ಹೇಳಿ ಅವರ ಆದೇಶದಲ್ಲಿ ಬಂದಿದೆ ಆದ್ಮೇಲೆ ಹಾಲು ಉತ್ಪಾದಕರ ಸಂಘ ಬಹುಶಃ ಬಹುತೇಕ ಗ್ರಾಮಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ ರೈತಾಪಿ ವರ್ಗದ ಒಂದು ಜೀವನಾಡಿ ಯಾಕೆ ಮಾತನಾಡ್ತಾ ಇದೆ ಅಂತಂದ್ರೆ ಕೊರೋನಾ ಒಂದು ಕೆಟ್ಟ ಇದು ಸಮಾಜದ ಸಂದರ್ಭದಲ್ಲಿ ನಮ್ಮ ರೈತಾಪಿ ವರ್ಗವನ್ನು ಕೈ ಕ್ಷೇತ್ರ ಏನಾದ್ರೆ ಇದ್ರೆ ಒಂದು ಹೈನುಗಾರಿಕೆ ಎಲ್ಲಾ ರೀತಿಯಲ್ಲೂ ಕೂಡ ರೈತರಿಗೆ ಒಂದು ಸಹಾಯಸವನ್ನು ನೀಡಿ ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಿರತಕ್ಕಂತ ಒಂದು ಈ ಹೈನುಗಾರಿಕೆ ಇದನ್ನು ನಾವು ಇಲ್ಲ ಈಗಾಗ ಅಶೋಕ್ ಅವರು ಪ್ರಸ್ತಾವನೆ ಮಾಡ್ತಾ ಇದ್ರು ಯಾವುದೇ ಒಂದು ಹಾಲು ಉತ್ಪಾದಕರ ಸಂಘ ಒಳ್ಳೆ ರೀತಿಯಲ್ಲಿ ಬೆಳಿಬೇಕಾದ್ರೆ ಅದನ್ನ ರಾಜಕೀಯದಿಂದ ವಿಮುಕ್ತಗೊಳಿಸಬೇಕು ಆ ರಾಜಕೀಯವನ್ನು ಬೆರೆಸುವಂತ ಕೆಲಸವನ್ನು ಮಾಡಿದಾಗ ನಿಜವಾಗ್ಲೂ ಕೂಡ ಆ ಒಂದು ಸಂಘ ರಕ್ಷಿಸಿ ಹೋಗ್ತದೆ ಅದಕ್ಕೆ ನಮ್ಮ ರಾಜಕೀಯ ಪಕ್ಷಗಳು ಏನೇ ಇರಲಿ ನಾವು ಯಾವುದೇ ಪಕ್ಷಕ್ಕೆ ಸೇರಿರೋರ್ಲಿ ನಾವು ಹಾಲು ಉತ್ಪಾದಕರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮವಹಿಸಿ ಕೆಲಸ ಮಾಡಿದಾಗ ಆ ಒಂದು ಸಂಘ ಒಳ್ಳೆ ರೀತಿಯಲ್ಲಿ ನಡೆಯಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಈ ಸಂದರ್ಭದಲ್ಲಿ ನಾನು ಒಂದು ಮನದಾಳದ ಒಂದು ಮಾತನಾಡಬೇಕಾಗ್ತದೆ ಜನ ಅಧಿಕಾರವನ್ನು ಕೊಡ್ತಾರೆ ಆ ಸಮರ್ಥವಾದಂತಹ ಅಧಿಕಾರ ಅಧಿಕಾರವನ್ನು ಕೊಟ್ಟಾಗ ಅದನ್ನು ಸಮರ್ಥವಾಗಿ ನಡೆಸ್ಕೊಂಡು ಹೋಗ್ಬೇಕು ಅವರು ಏನ್ ವಿಶ್ವಾಸ ಕೊಟ್ಟು ಅಧಿಕಾರವನ್ನು ಕೊಡ್ತಾರೋ ಅದನ್ನು ಚಾಚಿ ತಪ್ಪದೆ ಅದನ್ನು ಸಮರ್ಥವಾಗಿ ನಡೆಸಿಕೊಡುವಂತೆ ಮುಂದಿನ ದಿನಗಳಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಒಂದು ಭವಿಷ್ಯ ಇರ್ತದೆ ಯಾಕೆ ಮಾತನ್ನು ಹೇಳ್ತಾ ಇದ್ದರೆ ನಾರಾಯಣ ಮೂರು ಬಾರಿ ನಿರ್ದೇಶಕರಾಗಿ ಒಂದು ಬಾರಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು ಅವರ ಕಾರ್ಯವೈಖಲವನ್ನು ನಾವು ನೋಡಿದ್ದೇವೆ ನಾನು ಕಂಡಾಗೆ ತಾಲೂಕಲ್ಲಿ ಅನೇಕ ನಿಂತಿರ್ತಕ್ಕಂಥ ಧೈರ್ಯಗಳಿಗೆ ಒಂದು ಪ್ರಾಣ ಕೊಟ್ಟು ಅದನ್ನ ಪುನಃ ಮಾಡಿಸಿರ್ತಕ್ಕಂಥದ್ದಾಗ್ಲಿ ಹೊಸ ಡೈಲಿಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದಾಗ್ಲಿ ಹೆಣ್ಣು ಮಕ್ಕಳ ಒಂದು ಸಬ್ಲೆಕ್ಟ್ ದೃಷ್ಟಿಯಲ್ಲಿ ಅನೇಕ ಈ ಹೆಣ್ಣು ಮಕ್ಕಳ ಡೈಲಿಗಳನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದಾಗಲಿ ಪ್ರತಿ ವರ್ಷವೂ ಕೂಡ ನಮ್ಮ ರೈತಾಪ ಮಕ್ಕಳು ಏನು ಒಳ್ಳೆ ಒಂದು ಮಾರ್ಕ್ಸ್ ತಗೊಂಡಾಗ ಅವರನ್ನು ಗುರುತಿಸಿ ಅವರ ಕೊಡಿಸಿ ಅವರನ್ನು ಉತ್ತೇಜನ ಪಡಿಸಿ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುವು ಮಾಡತಕ್ಕಂಥದ್ದಾಗಲಿ ಈ ರೀತಿಯಾಗಿ ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ಬಳಿಷ್ಟು ಜನಪರ ಕಾರ್ಯಕ್ರಮಗಳನ್ನು ಮಾಡುದು ಯಾಕೆ ಮಾತನ್ನ ಹೇಳ್ತಾ ಇದೆ ಅಂತ ಹೇಳಿದ್ರೆ ಒಂದು ವೇಳೆ ನಾಗರಾಜನ್ ಅವರು ಮೊದಲನೇ ಬಾರಿ ಗೆದ್ದಾಗ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನ ಸರಿಯಾದ ರೀತಿಯಲ್ಲಿ ರೈತಾಪರ್ಗ ಅವರ ಗಣನೆ ತಗೊಳ್ತಾ ತಗೊಂಡಿದ್ರೆ ಆವತ್ತಿ ಜನ ಹೇಳ್ತಾ ಇದ್ರು ನೋಡಪ್ಪ ಒಂದು ವಿಶ್ವಾಸ ಐತೆ ಅಧಿಕಾರ ಕೊಟ್ವಿ ಆ ವಿಶ್ವಾಸ ಉಳಿಸ್ಕೊಂಡಿಲ್ಲ ಸಾಕು ಏನು ಮನೆಯಲ್ಲಿ ಅಂತ ಮನೆಯಲ್ಲಿ ಕೂಡಿಸ್ತಾ ಇದೆ ಅದು ಸದೃಢವಾಗಿ ಮೂರ್ ಬಾರಿ ಗೆಲ್ಲಿಸಿದ್ದಾರೆ ಅಂತ ಹೇಳಿದ್ರೆ ಜನರ ಬಗ್ಗೆ ಇರ್ತಕ್ಕಂಥ ಒಂದು ಕಾಳಜಿ ಜನರ ಬಗ್ಗೆ ಒಂದು ಇಂಟ್ರೆಸ್ಟ್ ಏನಿದೆ ಜನ ಮತ್ತೊಮ್ಮೆ ಮತ್ತೊಮ್ಮೆ ಗೆಲ್ಲಿಸ್ತಾ ಇದಾರೆ ಅಂತ ಹೇಳಿದ್ರೆ ಅವರ ಒಂದು ಏನು ಅಧಿಕಾರವನ್ನು ಒಪ್ಕೊಂಡಿದ್ದಾರೆ ಅವರ ಕಾರ್ಯವನ್ನು ಒಪ್ಕೊಂಡಿದ್ದಾರೆ ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಅಧಿಕಾರ ಶಾಶ್ವತವಲ್ಲ ಇವತ್ತು ಅಧಿಕಾರ ಇರ್ತದೆ ನಾಳೆ ಹೋಗ್ತದೆ ಇರ್ತಕ್ಕಂಥ ಅಧಿಕಾರವನ್ನು ಬಂದಾಗ ಆ ಅಧಿಕಾರವನ್ನು ಕೊಟ್ಟಾಗ ಅದನ್ನು ಸಮರ್ಪಕವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ಬೇಕು ಅದಕ್ಕೆ ಆಲೋಧ ಬದುಕಿದಾಗ ನಡೆಸ್ಕೊಬೇಕಾಗ್ತದೆ ಅವ್ರು ಹೇಳ್ತಾ ಇದ್ರು ಸ್ವಲ್ಪ ಒಂದು ಬೆಳೆ ನಾನು ಎಂ ಎಲ್ ಎ ಶೇಷಿ ಒಂದ್ ಒಂದು ಬೆರ ಐತಿ ಜನ ಅಭಿಪ್ರಾಯ ಅಧಿಕಾರ ಸಮರ್ಪಕಿಸ್ತಾನೆ ಒಂದು ಸಚಿವರು ಜನವರು ಸೊ ಅಂತ ಒಂದು ವ್ಯಕ್ತಿ ಅವರು ಗಡಿಯಲ್ಲಿ ಬದುಕಿರ್ತಕ್ಕಂಥವ್ರು ನಾವು ಇವತ್ತು ನಮ್ಮ ನಾಗರಾಜನವರ ಒಂದು ಕಾರ್ಯವೈಖರಿ ಬಗ್ಗೆ ಹೇಳ್ತಾರೆ ಅವರ ಅಧ್ಯಕ್ಷತೆಯಲ್ಲಿ ಈ ನಮ್ಮ ಪಕ್ಷದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಮೇಲೆ ಸಮರ್ಪಕವಾಗಿ ಅನೇಕ ಚುನಾವಣೆಗಳನ್ನು ಗೆದ್ದಿದ್ದೇವೆ ನಮ್ಮ ವಿಶ್ವಾಸಕ್ಕೆ ವಿಶ್ವಾಸ ಏನಾದ್ರೂ ಇದ್ರೆ ನಾಯಕರ ಜೊತೆಗೆ ಚರ್ಚೆ ಮಾಡ್ತಾರೆ ಪೂರ್ಣವಾಗಿ ಚರ್ಚೆ ಮಾಡಿ ಒಂದು ವಿಷಯವನ್ನ ಒಂದು ಒಳ್ಳೆ ವ್ಯಕ್ತಿಯಲ್ಲಿ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನು ಮಾಡ್ತಾ ಅದಕ್ಕೆ ಇವತ್ತು ನಮ್ಮ ಪಕ್ಷದ ನಾಯಕರು ನಮ್ಮ ಪಕ್ಷದ ಕಾರ್ಯಕರ್ತರು ಅವ್ರಿಗೆ ಸಂಪೂರ್ಣವಾದಂತಹ ಅವ್ರ ಜೊತೆ ಗಮನ ಇದೆ ಅವರು ಸಂಪೂರ್ಣವಾದಂತ ಒಂದು ಬೆಂಬಲ ಕೊಟ್ಟು ಅವರ ಒಂದು ಕಾರ್ಯವೈಕರಣವನ್ನು ಇವತ್ತು ಗಮನಿಸ್ತಾ ಇದ್ದಾರೆ ಯಾಕೆ ಒಂದು ಸಮರ್ಪಕ ನಾಯಕತ್ವ ಇರ್ತಕ್ಕಂಥ ವ್ಯಕ್ತಿಯನ್ನ ಮುಂದಿನ ದಿನಗಳಲ್ಲೂ ಕೂಡ ನಾವು ಉಳಿಸಿಕೋಬೇಕಾಗ್ತದೆ ಸಮಾಜದ ಇತರ ದೃಷ್ಟಿಯಿಂದ ವರ್ಗದ ಒಂದು ಹಿತ ದೃಷ್ಟಿಯಿಂದ ಈ ಜನರ ಒಂದು ಒಳ್ಳೆಯ ಒಂದು ಆಶಯಗಳಿಗೆ ಸ್ಪಂದಿಸುವಂತಹ ಒಂದು ಉದ್ದೇಶದಿಂದ ಅಂತ ಒಬ್ಬ ಸಮರ್ಪಕ ಸಮರ್ಪಕ ನಾಯಕನನ್ನ ಮುಂದಿನ ದಿನಗಳಲ್ಲಿ ಕೂಡ ನಾವು ಉಳಿಸ್ಕೊಂಡ್ರೆ ನಾವು ಸಮರ್ಪಕವಾದಂತಹ ಆಡಳಿತವನ್ನು ಈ ತಾಲೂಕಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ನಿಜವಾದ್ರು ಕೂಡ ಕೂಡ ಕೈ ಮುಕ್ತ ಡೈರಿಗಳಲ್ಲಿ ರಾಜಕೀಯ ಇದೆ ನನ್ನ ಇದೆ ಇದು ಬೆಳಿಬೇಕು ಇದು ಬೆಳೆದ ಮಾ ಮನೆ ಆಶ್ರಯ ಕಾಲ ಆಗ್ತದೆ ಇದನ್ನ ಕೆಲಸ ಕೆಲಸ ಬೇಡ ಒಳ್ಳೆ ರೀತಿಯಲ್ಲಿ ತೆಗೆದುಕೊಳ್ಳುವ ಅಂತೇಳಿ ನಮ್ಮ ಮನಸ್ಸಲ್ಲಿ ಏನೇ ಇತ್ತು ನನ್ನ ಪಕ್ಕಿತ್ತು ಒಂದು ಒಕ್ಕೂರ್ಣ ಕೆಲಸ ಮಾಡಿದಾಗ ಒಂದು ಡೈರಿ ಒಳ್ಳೆ ರೀತಿಯಲ್ಲಿ ಸಾಕ್ತದೆ ಆ ಡೈರಿ ಒಳ್ಳೆ ರೀತಿಯಲ್ಲಿ ಸಾಕ್ತಾಗ ಆ ಒಂದು ಊರಿಯಾದ ಒಂದು ಭೂಷಣ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕೂಡ ಈ ಡೈರಿಯನ್ನು ಎಸ್ಕೊಂಡು ಹೋಗೋದಕ್ಕೆ ಸಮರ್ಪಕವಾಗಿ ಅಂತ ತಮ್ಮಲ್ಲಿ ನಾನು ಆಶಿಸ್ತಾ ನನ್ನನ್ನು ಇಲ್ಲಿ ತರಿಸಿ ನನಗೆ ತಮ್ಮ ಮುಂದೆ ಮಾತುಗಳನ್ನು ಆಡ್ತಕ್ಕಂಥ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವೇದಿಕೆಯಲ್ಲಿ ನಾಲ್ಕು ಜನರು ಮತ್ತು ಇತರೆ ಜನರಿಗೆ ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಸೇರಿ ಜೈ ಹಿಂದ್